ಎಲ್ಲರಿಗೂ ನಮಸ್ಕಾರ, Parimala Kitchenಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಎರಡು ವಿಧದ ಡಿಟಾಕ್ಸ್ ವಾಟರ್ ಮಾಡುವುದು ತೋರಿಸ್ತಾ ಇದ್ದೀನಿ. ಈ ಡಿಟಾಕ್ಸ್ ವಾಟರ್ ಅಂದ ತಕ್ಷಣ ನೀವೇನು ಕಷ್ಟ ಅಂತ ಅನ್ಕೊಳ್ಳೇಬೇಡ್ರಿ, ಹೆಸ್ರು ಹಂಗಿದೆ ಅಷ್ಟೇ. ಮನೆಯಲ್ಲಿರುವ ಅಡುಗೆ ಮನೆ ಪದಾರ್ಥಗಳಿಂದ ಮಾಡ್ಕೋಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೋಷನ್ನು ಪ್ರಾಬ್ಲಮ್ ಇರೋರಿಗೆ ಮೋಷನ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಪಿಂಪಲ್ಸ್ ಇರೋರಿಗೆ ಸಾಲ್ವ್ ಆಗುತ್ತೆ, ಬೊಜ್ಜಿದ್ದವರಿಗೆ ಕಮ್ಮಿ ಆಗುತ್ತೆ, ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗಂತೂ ರಾಮ ಬಾಣ ಅನ್ಬೇಕು, ಅಷ್ಟು ಒಳ್ಳೇದಿದೆ. ಹಾಗಾದ್ರೆ ಬನ್ನಿ, ಇದು ಯಾವ ಥರ ಮಾಡಬೇಕು ಮತ್ತು ಯಾವ ಥರ ಕುಡಿಬೇಕು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಎರಡು ಸ್ಪೂನಷ್ಟು ಸಬ್ಜಾ ಸೀಡ್ಸ್ ಹಾಕ್ಕೊತಾ ಇದ್ದೀನಿ. ಎರಡು ಸ್ಪೂನ್ ಹಾಕ್ಕೊಂಡು ಮೇಲೆ ನೋಡಿ ಈ ಥರ ಮುಕ್ಕಾಲು ಭಾಗ ನೀರು ಹಾಕಿ ಬಿಟ್ಬಿಡಿ, ಎರಡೇ ನಿಮಿಷ ಸಾಕು. ಕಿತ್ಲೆ ಹಣ್ಣು ಗಾಲಿ ಗಾಲಿಯಾಗಿ ಮಾಡಿಟ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ, ಎಷ್ಟೊಳ್ಳೆ ಬಣ್ಣ ಇದೆ, ಗಮ್ ಅಂತ ಇದೆ, ಹಂಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು. ಈಗೊಂದು ವಾಟರ್ ಜಗ್ ಇಟ್ಕೊಂಡಿದ್ದೀನಿ. ಸೌತೆಕಾಯಿ ಹೆಚ್ಚಿರೋದು ಹಾಕಿದ್ದೀನಿ, ನಿಂಬೆಹಣ್ಣು ಹೆಚ್ಚಿರೋದು ಹಾಕಿದ್ದೀನಿ, ಆರೆಂಜ್ ಹೆಚ್ಚಿರೋದು ಹಾಕಿದ್ದೀನಿ, ಹಾಗೆ ಶುಂಠಿ ಹಾಕಿದ್ದೀನಿ, ಒಂದು ಎರಡು ದಳ ತುಳಸಿ ಹಾಕ್ಕೋತಾ ಇದ್ದೀನಿ, ಒಂದು ಅರ್ಧ ಇಡಿಯಷ್ಟು ಪುದೀನ ಎಲೆಗಳನ್ನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೊಂಡು ಇಟ್ಕೋಬೇಕು. ಈಗ ಎರಡು ಲೀಟ್ರಷ್ಟು ನೀರು ಹಾಕ್ಕೊತೀನಿ. ನಾನು ಹಾಕಿರೋ ಕ್ವಾಂಟಿಟಿಗೆ ಎರಡು ಲೀಟ್ರಷ್ಟು ನೀರು ಹಿಡಿಸುತ್ತೆ. ಎಲ್ಲ ಹಾಕ್ಬಿಟ್ಟು ಏನಿಲ್ಲ, ಇದು ಎರಡೇ ನಿಮಿಷದ ರೆಸಿಪಿ, ಇದು ಆರೋಗ್ಯಕರವಾದ ರೆಸಿಪಿ ಇದು. ಇದನ್ನ ಡಿಟಾಕ್ಸ್ ವಾಟರ್ ಅಂತ ಕರೀತಾರೆ. ಈ ಥರ ಮಾಡಿ ಮುಚ್ಚಳ ಮುಚ್ಚಿ ರಾತ್ರಿ ಇಟ್ಬಿಟ್ರೆ ಬೆಳಗ್ಗೆಗೆ ಕುಡಿಯೋಕ್ಕೆ ರೆಡಿ ಇರುತ್ತೆ. ಇದು ಯಾವುದು ಹಾಕಿರೋದು ಯಾವುದು ತಿನ್ನಬಾರ್ದು, ಬರೀ ನೀರು ಮಾತ್ರ ಕುಡಿಬೇಕು. ನಾವು ಹಾಕಿರೋ ಪದಾರ್ಥ ಎಲ್ಲ ನೀರಲ್ಲಿ ಹೀರ್ಕೊಂಡಿರುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ಡಿಟಾಕ್ಸ್ ವಾಟರ್ ತೋರಿಸ್ತಾ ಇದ್ದೀನಿ. ಈಗ ಮತ್ತೆ ಒಂದು ವಾಟರ್ ಜಗ್ಗಿಗೆ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು ಇಂಚಷ್ಟು, ಒಂದು ಹಿಡಿಯಷ್ಟು ಪುದೀನ ಎಲೆಗಳನ್ನ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಬೀಟ್ರೂಟ್ ಸಿಪ್ಪೆ ತೆಗೆದು ಉದ್ದುದ್ದು ಕೆಚ್ಚು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವಾ, ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಇದಕ್ಕೆ ಒಂದು ಲೀಟ್ರಷ್ಟು ನೀರು ಹಾಕ್ಕೊತೀನಿ. ಹಾಗೆ ನೋಡಿ ಸಬ್ಜಾ ಸೀಡ್ಸು ನಾನು ನೆನ್ಸಕ್ಕಿಟ್ಟಿದ್ನಲ್ವ, ಅದಿಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಲೀಟ್ರಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನಾನು ಹಾಕಿರೋ ಮೆಜರ್ಮೆಂಟ್ಗೆ ಒಂದು ಲೀಟ್ರಷ್ಟು ನೀರು ಸಾಕು. ಇದು ಅಷ್ಟೇ, ರಾತ್ರಿ ಮಾಡಿಟ್ಟು ಮುಚ್ಚಿಟ್ಬಿಟ್ಟು ಬೆಳಗ್ಗೆ ನೀರು ಮಾತ್ರ ಕುಡಿಬೇಕು. ನೀರು ಕುಡಿದು ಆದಮೇಲೆ ಇದನ್ನೆಲ್ಲ ತೆಗೆದು ಬಿಡಬೇಕು, ಮತ್ತೆ ಬಳಸಬಾರ್ದು. ನಾನು ಹಾಕಿರೋ ಪದಾರ್ಥಗಳನ್ನ ತೆಗೆದು ಮತ್ತೆ ಫ್ರೆಶ್ ಆಗಿ ಹಾಕ್ಕೊಂಡು ಮತ್ತೆ ರಾತ್ರಿ ಇಟ್ಕೊಂಡು ಮತ್ತೆ ಬೆಳಗ್ಗೆ ಕುಡಿಬೋದು. ಹಿಂಗೆ ಮಾಡೋದ್ರಿಂದ ಬೊಜ್ಜು ಕರಗುತ್ತೆ, ವೆಯ್ಟ್ ಇರೋರು ವೆಯ್ಟ್ ಲಾಸ್ ಮಾಡುತ್ತೆ, ಆಮೇಲೆ ಕಾನ್ಸ್ಟಿಪೇಷನ್ನು ಕಡಿಮೆ ಆಗುತ್ತೆ, ಬೊಜ್ಜಿರೋದು ಕರಗುತ್ತೆ. ತುಂಬ ಒಳ್ಳೇದು ಆರೋಗ್ಯಕ್ಕೆ. ಈ ಥರ ದಿನಾ ಕುಡೀರಿ, ತುಂಬ ಒಳ್ಳೇದು. ಇಡೀ ದಿನನೂ ಕುಡಿಬೋದು, ಜಾಸ್ತಿ ಮಾಡಿಕೊಂಡು ಪರವಾಗಿಲ್ಲ. ಒಂದಿನ ರಾತ್ರಿ ಹಾಕಿದ್ದು ತರಕಾರಿ ಆಗಲಿ ಹಣ್ಣಾಗಲಿ ಮತ್ತೆ ಬಳಸಂಗಿಲ್ಲ, ಅದನ್ನ ತೆಗೆದು ಮತ್ತೆ ಫ್ರೆಶ್ ಆಗಿ ಮಾಡಿಕೊಂಡು ನೀವು ಇಡೀ ದಿನ ಕುಡಿಬೋದು. ಆರೆಂಜ್ ವಾಟರ್ ಕುಡಿಯೋದ್ರಿಂದ ವಿಟಮಿನ್ ಸಿ ಚೆನ್ನಾಗಿ ಸಿಗುತ್ತೆ, ಮೋಷನ್ ಪ್ರಾಬ್ಲಮ್ಮು ಒಂದು ತಿಂಗಳೊಳಗೆ ಸಾಲ್ವ್ ಆಗುತ್ತೆ. ಆಮೇಲೆ ಇದನ್ನ ಆದಷ್ಟು ಬೆಳಗ್ಗೆ ಎದ್ದ ತಕ್ಷಣ ಬರೀ ಹೊಟ್ಟೆಯಲ್ಲೇ ಕುಡೀರಿ, ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಬೀಟ್ರೂಟ್ ನೀರು ಕುಡಿಯುವುದರಿಂದ ಮುಖದಲ್ಲಿರುವ ಪಿಂಪಲ್ಸು ಮತ್ತೆ ಕಪ್ಪು ಕಲೆ, ಕಣ್ ಸುತ್ತಲೂ ಕಪ್ಪು ಕಲೆ ಎಲ್ಲ ಆಗಿರುತ್ತಲ್ಲ, ಅದೆಲ್ಲ ಹೋಗಿ ಸ್ಕಿನ್ನು ಗ್ಲೋ ಆಗುತ್ತೆ.